ಆಕಾಶವಾಣಿ. ಜಿಎಸ್ಟಿ ಪರಿಷ್ಕರಣೆ ಮತ್ತು ಸುಧಾರಣೆ ಈ ಕುರಿತಂತೆ ಚರ್ಚೆ ಮೂಡಿಬರಲಿದೆ. ಭಾಗವಹಿಸುತ್ತಾರೆ ತೆರಿಗೆ ತಜ್ಞರಾದ ವಿಜಯ್ ರಾಜೇಶ್. ನಡೆಸಿಕೊಡುವವರು ಹಿರಿಯ ಪತ್ರಕರ್ತರಾದ ವಿ. ನಂಜುಂಡಪ್ಪ.
ನಮಸ್ಕಾರ ಶ್ರೋತೃಗಳೇ, ಆಕಾಶವಾಣಿ ಸುದ್ದಿ ವಿಭಾಗದಿಂದ ಇವತ್ತು ವಿಶೇಷವಾಗಿ ತೆರಿಗೆ ಸುಧಾರಣೆ ಮತ್ತು ಇತ್ತೀಚೆಗೆ ಆದಂತಹ ಪರಿಷ್ಕರಣೆ ಬಗ್ಗೆ ನಾವು ವಿಶೇಷವಾಗಿ ಚರ್ಚೆ ಮಾಡ್ತಾ ಇದ್ದೇವೆ. ನಮ್ಮ ದೇಶಕ್ಕೆ ಬಂದಂತಹ ಬಹಳ ಪ್ರಮುಖವಾದ ಒಂದು ತೆರಿಗೆ ಪದ್ಧತಿ ಅಂದರೆ GST. ಈ ಒಂದು GSTಯ ಹಿನ್ನೆಲೆ, ಅದರ ಸ್ವರೂಪ ಮತ್ತು ಇತ್ತೀಚೆಗೆ ಆದಂತಹ ಬದಲಾವಣೆಗಳ ಬಗ್ಗೆ ನಮ್ಮ ಜೊತೆ ಇವತ್ತು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ ನಮ್ಮ ಜೊತೆ ಆಗಮಿಸಿದ್ದಾರೆ ಹಿರಿಯ ತೆರಿಗೆ ತಜ್ಞರು, ಸಾಕಷ್ಟು ತೆರಿಗೆ ವಲಯದಲ್ಲಿ ವ್ಯಾಪಕವಾಗಿ ಅಧ್ಯಯನ ನಡೆಸಿ ಒಂದು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸ್ತಾ ಇರುವಂತಹ ವಿಜಯ್ ರಾಜೇಶ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವಿಜಯ್ ರಾಜೇಶ್ ಅವರೇ, ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಪೂರ್ವಕ ಸ್ವಾಗತ.
ನಮಸ್ಕಾರ ಸರ್.
ಸರ್, ಈಗ ತೆರಿಗೆ ಪದ್ಧತಿ, ತೆರಿಗೆ ಯಾವುದೇ ದೇಶಕ್ಕೆ ಒಂದು ಬಹಳ ಪ್ರಮುಖವಾದಂತಹ ಒಂದು ಆದಾಯ ಮೂಲ ಮತ್ತು ಒಂದು ಆಡಳಿತ ವ್ಯವಸ್ಥೆಯ ಒಂದು ಅವಿಭಾಜ್ಯ ಅಂಗ. ಸೊ ಈ ನಮ್ಮ ತೆರಿಗೆ ಪದ್ಧತಿಯಲ್ಲೂ ಕೂಡ ಈಗ GST ಬಂದಿರುವಂಥದ್ದು, 2017ರ ನಂತರ ಜಾರಿಗೆ ಬಂದಂತಹ GSTಯ ಪರಿಷ್ಕರಣೆಗೆ ಹೋಗೋದಕ್ಕೆ ಮುಂಚೆ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಏನು, ಹೇಗೆ ಅಂತ?
ನೋಡಿ, ಯಾವುದೇ ಒಂದು ದೇಶ ನಡಿಬೇಕಾದ್ರೆ ಅದಕ್ಕೆ ತೆರಿಗೆ ಬಹಳ ಅತ್ಯವಶ್ಯಕ. ತೆರಿಗೆ ಮೂಲಕ ಸಂಗ್ರಹವಾದಂಥ ಹಣದಿಂದಲೇ ದೇಶ ಇರ್ಬೋದು, ರಾಜ್ಯಗಳಿರ್ಬೋದು, ಆಯಾ ರಾಜ್ಯ ಮತ್ತು ದೇಶಗಳ ಅಭಿವೃದ್ಧಿ, ಬೆಳವಣಿಗೆಗೆ ಮತ್ತು ಜನರಿಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ರೂಪಿಸೋದಕ್ಕೆ ಅವರು ಈ ತೆರಿಗೆ ಹಣನೇ ಬಳಸ್ತಾರೆ. ಈ ತೆರಿಗೆನಲ್ಲಿ ಮುಖ್ಯವಾಗಿ ಎರಡು ರೀತಿಯ ತೆರಿಗೆಗಳಿದೆ. ಒಂದು ನೇರ ತೆರಿಗೆ, ಇನ್ನೊಂದು ಪರೋಕ್ಷ ತೆರಿಗೆ ಅಂತ. ನೇರ ತೆರಿಗೆ ಅಂತಂದರೆ ಈ ಆದಾಯ ತೆರಿಗೆ ಇರ್ಬೋದು, ಕಸ್ಟಮ್ಸ್ ಇರ್ಬೋದು, ಇನ್ನೊಂದು ಬಹಳ ನಮಗೆ ಗೊತ್ತಿರೋದು ಆದಾಯ ತೆರಿಗೆ ಬಗ್ಗೆ ಬಹಳ ತಿಳ್ಕೊಂಡಿದ್ದೀವಿ. ಇನ್ನು ಪರೋಕ್ಷ ತೆರಿಗೆ ಅಂತಂದರೆ ಸೇಲ್ಸ್ ಟ್ಯಾಕ್ಸ್ ಅಂತ ಹೇಳ್ತೀವಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ್ಲಿಂದನೂ ಈ ಸೇಲ್ಸ್ ಟ್ಯಾಕ್ಸ್ ಅನ್ನೋದಿದೆ. ನಂತರ ಅದು ವ್ಯಾಟ್ ಆಯಿತು, ಇತ್ತೀಚೆಗೆ ಅದನ್ನು GST ಅಂತ ಬದಲಾವಣೆ ಮಾಡಿದ್ದೀವಿ. ಸ್ವರೂಪ ಒಂದೇ ಆದ್ರೂ ಏನಪ್ಪ ಅಂತಂದರೆ ಆಯಾ ಕಾಲಕ್ಕೆ ತಕ್ಕಂತೆ, ನಮಗೆ ಅಗತ್ಯಗಳ ತಕ್ಕಂತೆ ಕಾನೂನನ್ನು ಬದಲಾವಣೆ ಮಾಡಿದ್ವಿ, ಜನರಿಗೆ ಭಾರವನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಇದು GST ಅಂತ. ಇನ್ನು ಈ ನೇರ ತೆರಿಗೆ ಅನ್ನೋದು ಯಾವಾಗಲೂ ಏನಿತ್ತಪ್ಪ ಅಂತಂದರೆ ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಒಳಪಡ್ತಾ ಇತ್ತು. ಇನ್ನು ಈ ಪರೋಕ್ಷ ತೆರಿಗೆ ಸೇಲ್ಸ್ ಟ್ಯಾಕ್ಸ್ ಅನ್ನೋದೇನಪ್ಪ ಅಂತಂದರೆ ಅದು ರಾಜ್ಯ ಸರ್ಕಾರಗಳ ವ್ಯಾಪ್ತಿಗೆ ಒಳಪಡ್ತಾ ಇತ್ತು. ಅಂತಂದರೆ ರಾಜ್ಯ ಸರ್ಕಾರಗಳು ಅವರ ಮನಸ್ಸೋ ಇಚ್ಛೆ ಅಗತ್ಯಕ್ಕೆ ತಕ್ಕಂತೆ ಯಾವುದೇ ತೆರಿಗೆಗಳನ್ನು ಜಾಸ್ತಿ ಮಾಡ್ಬೋದಾಗಿತ್ತು, ಕಡಿಮೆ ಮಾಡ್ಬೋದಾಗಿತ್ತು. ಇದು ಒಂದು ತೆರಿಗೆ ಪದ್ಧತಿಗಳು. ಇನ್ನು ನಮಗಿಲ್ಲಿ ಏನಪ್ಪ ಅಂತಂದರೆ ಮುಂಚೆ ಮಾರಾಟ ತೆರಿಗೆ ಅಂತ ಇತ್ತು, ನಂತರ ವ್ಯಾಟ್ ಆದಾಗ ಯಾಕೆ ನಾವು GSTಗೆ ಬಂದ್ವಿ ಅಂತಂದರೆ ಈ ಹಿಂದಿನ ಪದ್ಧತಿಗಳಲ್ಲಿ ಏನಪ್ಪ ಅಂತಂದರೆ ಯಾವ ಮಾರಾಟ ತೆರಿಗೆಯನ್ನು ಕಟ್ತೀವಿ, ತೆರಿಗೆ ಮೇಲೆ ತೆರಿಗೆ ಅಂತಂದರೆ ಉದಾಹರಣೆಗೆ ಒಂದು ಕಚ್ಚಾ ಪದಾರ್ಥದ ಮೇಲೆ ನಾನು 100 ರೂಪಾಯಿ ಕೊಟ್ಟು ಅದಕ್ಕೊಂದು 18 ರೂಪಾಯಿ ತೆರಿಗೆ ಕಟ್ಟರೆ ಅದು 118. ಮತ್ತು ಅದರಿಂದ ಅವರು ಫಿನಿಶ್ಡ್ ಗೂಡ್ಸ್ ಏನಾದರೂ ಮಾಡಿದ್ರೆ ಆ 118 ರೂಪಾಯಿ ಮೇಲೆ ಲಾಭ ಹಾಕಿ ಮತ್ತೆ ತೆರಿಗೆ ಹಾಕ್ತಾ ಇದ್ವಿ. ಅಂದರೆ ತೆರಿಗೆ ಮೇಲೆ ತೆರಿಗೆ ಹಾಕಿ ಅದನ್ನು ಕ್ಯಾಸಕೇಡಿಂಗ್ ಎಫೆಕ್ಟ್ ಅಂತೀವಿ ಅಥವಾ ಟ್ಯಾಕ್ಸ್ ಆನ್ ಟ್ಯಾಕ್ಸ್ ಎಫೆಕ್ಟ್ ಅಂತ ಹೇಳ್ತೀವಿ. ಹಾಗಾಗಿ ಒಬ್ಬ ಕನ್ಸ್ಯೂಮರು ಯಾರು ಅದನ್ನು ಬಳಸ್ತಾರೆ ಅವರು ಅದು ನಿಜವಾದ ದರ ಅಲ್ಲ, ಸ್ವಲ್ಪ ತಪ್ಪಾಗಿ ಜಾಸ್ತಿ ತೆರಿಗೆ ಮೇಲೆ ತೆರಿಗೆ ಕಟ್ಟಿ ದರಗಳನ್ನು ಜಾಸ್ತಿ ಕೊಡ್ತಾ ಇದ್ರು. ಇದು ಅವರಿಗೆ ಭಾರ ಆಗ್ತಾ ಇತ್ತು ಮೊದಲನೇದಾಗಿ. ಎರಡನೇದಾಗಿ ನಾವು ಈಗೇನಪ್ಪ ಅಂದರೆ ಜಾಗತಿಕವಾಗಿ ಹೆಚ್ಚು ರಫ್ತು ಮಾಡಿದಾಗಲೇ ನಮಗೆ ವಿದೇಶಿ ವಿನಿಮಯ ಬರುತ್ತೆ ಮತ್ತು ನಮಗೆ ಬೆಳವಣಿಗೆಗಳು ಬರುತ್ತೆ. ಹಾಗಾಗಿ ನಾವು ಇನ್ನೊಂದು ರಾಷ್ಟ್ರಕ್ಕೆ ನಾವು ಪೋಟಿ ಮಾಡಬೇಕು ಈ ಬೇರೆ ದೇಶಗಳ ಜೊತೆ ಏನು ರಫ್ತು ಮಾಡೋದಕ್ಕೆ ಅಂತಂದಾಗ ನಾವು ದರಗಳು ಕಡಿಮೆ ಇದ್ದಾಗ ಮಾತ್ರ ನಾವು ಹೆಚ್ಚು ರಫ್ತು ಮಾಡೋಕ್ಕಾಗುತ್ತೆ. ಇನ್ನು ಮೂರನೇದಾಗಿ ಏನಪ್ಪ ಅಂತಂದರೆ ನಾವು WTV, UN ಆ ಥರದಕ್ಕೆಲ್ಲ ರೆಸೊಲ್ಯೂಷನ್ನು ಮತ್ತು ಟ್ರೀಟೀಸ್ಗೆ ನಾವು ಸಿಗ್ನೆಟರೀಸ್ ಇದ್ದೀವಿ. ಹಾಗಾಗಿ ಅಲ್ಲಿ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ ಎಲ್ಲ ದೇಶದವ್ರು ಸೇರಿ ಹೇಳ್ತಾ ಇದ್ರು, ನಾವೆಲ್ಲ ಕುಂತಾಗ ನಾವು ನಿಮ್ಮ ದೇಶಕ್ಕೆ ಬಂದಾಗ ವ್ಯಾಪಾರ ಮಾಡೋದಕ್ಕೆ ಬಹಳ ಸುಲಭವಾಗಿರಬೇಕು ಕಾನೂನುಗಳು, ನೀವು ನಮ್ಮ ದೇಶಕ್ಕೆ ಬಂದಾಗಲೂ ಕೂಡ ಸುಲಭವಾಗಿರಬೇಕು, ಹಾಗೆ ಉಭಯತ್ರರು ಒಪ್ಕೊಂಡಿರೋ ಥರ ನಾವು ಕಾನೂನುಗಳನ್ನು ರೂಪಿಸ್ಕೋಬೇಕು ಅನ್ನೋದು ಒಪ್ಕೊಳ್ತಾ ಇದ್ರು. ಅಂದರೆ ಇಬ್ಬರು ಸೇರಿ ಅದನ್ನು ಒಪ್ಕೋತಾ ಇದ್ರು. ಇದು
ವ್ಯಾಪಾರ ವಹಿವಾಟಿನ ಒಪ್ಪಂದಗಳ
ಅದರ ಮೂಲಕ. ಈಗ ನನಗೆ ನಾನು ತೆರಿಗೆ ಸರಳೀಕರಣಗೊಳಿಸೋದ್ರಿಂದ ಅಥವಾ ತೆರಿಗೆ ಅಥವಾ ಯಾವುದೇ ಕಾನೂನುಗಳನ್ನು ಸರಳೀಕರಣಗೊಳಿಸೋದ್ರಿಂದ ನನಗೇನು ಲಾಭ ಅಂದರೆ ಅವ್ರಿಗಿಂತ ಹೆಚ್ಚಿನ ಲಾಭ ನನಗೆ. ಯಾಕೆ ಅಂತಂದರೆ ನೀವು ಬಂದು ನನ್ನ ದೇಶದಲ್ಲಿ ಹೂಡಿಕೆ ಮಾಡಿದಾಗ ಇಲ್ಲಿ ನನಗೆ ಆರ್ಥಿಕತೆ ಬೆಳವಣಿಗೆ ಆಗುತ್ತೆ, ಕೆಲಸ ಸಿಗುತ್ತೆ, ಮತ್ತು ತನ್ಮೂಲಕ ಮತ್ತೆ ತೆರಿಗೆ ಕೇಂದ್ರ ಸರ್ಕಾರಗಳಿಗೆ ಬರುತ್ತೆ. ಹಾಗಾಗಿ ಇದರಲ್ಲಿ ಏನು ಮಾಡಿದ್ವಿಯಪ್ಪ ಅಂದರೆ ಮಾರಾಟ ತೆರಿಗೆಯಿಂದ ವ್ಯಾಟಿಗೆ ಬಂದ್ವಿ, ವ್ಯಾಟಿಂದ GSTಗೆ ಬಂದ್ವಿ. ಒಂದು ಉದಾಹರಣೆ ಕೊಡೋದ್ರ ಮೂಲಕ ಹೇಳೋದಾದರೆ, ಅಂದರೆ ಯಾಕೆ ಇದು ಒಳ್ಳೆಯ ತೆರಿಗೆ ಪದ್ಧತಿ ಅಂತಂದರೆ, ಒಂದು ನೀವು ಟೂತ್ ಪೇಸ್ಟ್ ಅಂತ ತೆಗೆದುಕೊಂಡಾಗ ಏನಾಗುತ್ತಪ್ಪ ಅಂದರೆ, ಈ ಮುಂಚೆ GST ಬರೋದಕ್ಕಿಂತ ಮುಂಚೆ ನೀವು ಸುಮಾರು 30ರಿಂದ 40% ತೆರಿಗೆ ಕಟ್ತಾ ಇದ್ರಿ ಅದ್ರ ಮೇಲೆ. ಈಗ ಅದು 18%ಗೆ ಬಂದಿದೆ. ಅದನ್ನು ಮತ್ತೆ GST 2ನಲ್ಲಿ ಮತ್ತೆ ಅದನ್ನು ಕಡಿಮೆ ಮಾಡಿದ್ದಾರೆ ದಿನನಿತ್ಯದ ಬಳಕೆಗಳಿಗೆ ಅನ್ನೋದಾಗಿ. ಹಾಗಾಗಿ ಇದರಿಂದನೇ ನಿಮಗೆ ಒಂದು ಐಡಿಯಾ ಬರುತ್ತೆ, ಅಂದರೆ ನಾವು ಎಷ್ಟು ಹೆಚ್ಚು ತೆರಿಗೆ ಕೊಡ್ತಾ ಇದ್ವಿ, ಈ GST ಬಂದ್ರಿಂದ ದರ ಹೇಗೆ ಕಡಿಮೆ ಆಗುತ್ತೆ, ಹೇಗೆ ಅನುಕೂಲ ಆಗುತ್ತೆ ಅಂತ ಈ ಮೂಲಕನೇ ನಮಗೆ ಇದಾಗುತ್ತೆ. ಇನ್ನು GSTನ ನಾವು ಒಂದೆರಡು ದಿನ ಚರ್ಚೆ ಮಾಡಿ ತಂದ್ಬಿಟ್ವಾ ನಮ್ಮ ದೇಶದಲ್ಲಿ ಅಂತಂದ್ರೆ ಇಲ್ಲ. ಏಕೆಂತಂದರೆ GST ಅನ್ನೋ ಕಾನೂನು ಅನ್ನೋದು ಬಹಳ ಹಳೆಯ ಕಲ್ಪನೆ. ಯುರೋಪ್ ಮತ್ತು ಇತರ ದೇಶಗಳು ಸುಮಾರು 30-40 ವರ್ಷದಿಂದನೇ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ನಾವು 2017ರಲ್ಲಿ ನಾವು ಇದನ್ನು ಅಡಾಪ್ಟ್ ಮಾಡ್ಕೋತೀವಿ. ಬಟ್ ಅದಕ್ಕಿಂತ ಮುಂಚೆ 10 ವರ್ಷಗಳ ಕಾಲ ಸುದೀರ್ಘವಾಗಿ ಇದನ್ನು ಆಲೋಚನೆ ಮಾಡಿ ಕಮಿಟಿಗಳಿಗೆ ಹಾಕಿ ಒಳಿತು ಕೆಡುಕುಗಳನ್ನೆಲ್ಲ ಚರ್ಚೆ ಮಾಡ್ತೀವಿ. ಯಾಕೆ ಇಲ್ಲಿ ಸಮಸ್ಯೆ ಬಂತು, 10 ವರ್ಷಗಳ ಕಾಲ ಯಾತಕ್ಕೆ ಬೇಕಾಯಿತು ಅಂತಂದರೆ, ಆಯಾ ರಾಜ್ಯ ಸರ್ಕಾರಗಳ ಮೇನ್ ಟ್ಯಾಕ್ಸ್ ಇನ್ಕಮ್ ಬಂದ್ಬಿಟ್ಟು ಈ ಸೇಲ್ಸ್ ಟ್ಯಾಕ್ಸ್ ಇತ್ತು. ಯಾವಾಗ ರಾಜ್ಯ ಸರ್ಕಾರಗಳು ಇದು ಕೇಂದ್ರಕ್ಕೆ ಬಿಟ್ಕೊಡ್ಬೇಕು ಅಂದರೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮಾಡಿ ಒಟ್ಟಾಗಿ ಸೇರಿ ಮಾಡಬೇಕು ಅಂದಾಗ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಒಂದು ಐಡಿಯಾ ಇದ್ದಿಲ್ಲ, ನನಗೆ ತೆರಿಗೆ ಬರೋಷ್ಟು ತೆರಿಗೆ ಬರುತ್ತಾ, ಕಡಿಮೆ ಆಗುತ್ತಾ ಅಥವಾ ಹೆಚ್ಚಾಗುತ್ತಾ ಅಂತ. ಹಾಗಾಗಿ
ಒಂದು ಆತಂಕ, ಒಂದು ಕಳವಳ ಇತ್ತು ರಾಜ್ಯ ಸರ್ಕಾರಗಳಿಗೆ ಮುಂಚೆ.
ಹೌದು, ಯಾಕೆಂತಂದ್ರೆ ಅದು ಹೊಸ ತೆರಿಗೆ ಪದ್ಧತಿ, ಯಾರಿಗೂ ಐಡಿಯಾ ಇರೋದಿಲ್ಲ. ಹಾಗಾಗಿ ಏನ್ ಮಾಡಿದ್ರು, ಅಷ್ಟು ದೀರ್ಘ ಚರ್ಚೆ ಮಾಡಿ ಕೇಂದ್ರ ಸರ್ಕಾರದಿಂದ ಏನೇನು ಅವರಿಗೆ ಭರವಸೆ ಬೇಕು ತೆಗೆದುಕೊಂಡು ನಾವು 2017ರಲ್ಲಿ ಇದನ್ನ ಜಾರಿಗೆ ತರ್ತೀವಿ.
ಸೊ ಇದು ಹಿನ್ನೆಲೆ. ಸೊ ಈಗ ಒಂದು GST ಜಾರಿಗೆ ಬಂದಿರೋ ಈ ಒಂದು ಸಂದರ್ಭದಲ್ಲಿ ಈ 7 ವರ್ಷಗಳ ಒಂದು 7-8 ವರ್ಷಗಳ ಒಂದು ಅವಲೋಕನ ಮಾಡೋದಾದರೆ, ಸೊ ಹೇಗೆ ಒಂದು ನಮ್ಮ ತೆರಿಗೆ ಸ್ಟ್ರಕ್ಚರ್ ಯಾವ ರೀತಿ ಬದಲಾವಣೆ ಆಗಿದೆ, ಸುಧಾರಣೆ ಆಗಿದೆ, ಒಂದು ಸುಧಾರಣೆಯ ದಿಕ್ಕಿನಲ್ಲಿ ಸಾಗಿದೆ ಅಂತ ನೀವು ವಿಶ್ಲೇಷಣೆ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ?
ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ಬಹಳ ಮುಖ್ಯವಾದ ಒಂದು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ, ಈ GSTನ ಜಾರಿ ತರೋದು ಯಾವುದೇ ಒಂದು ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ಪ್ರೈಮ್ ಮಿನಿಸ್ಟರ್ಗೆ ಇದಿಲ್ಲ, ಯಾವುದೇ ರೀತಿಯಾದ ಪವರ್ಸ್ ಇಲ್ಲ.
ಹ್ಮ್ ಹ್ಮ್
ಹಾಗಾದರೆ ಇದನ್ನು GSTನ ಯಾರು ಮಾನಿಟರ್ ಮಾಡ್ತಾರೆ, ಯಾರು ಬದಲಾವಣೆಗಳನ್ನು ತರ್ತಾರೆ ಅಂದರೆ GST ಮಂಡಳಿ ಅಂತ ಇದೆ.
ಹ್ಮ್
ಈ GST ಮಂಡಳಿನಲ್ಲಿ ಯಾರಿರ್ತಾರೆ ಅಂತಂದರೆ ಎಲ್ಲ ರಾಜ್ಯದ ಪ್ರತಿನಿಧಿಗಳಿರ್ತಾರೆ. ಮತ್ತು GST ಮಂಡಳಿನಲ್ಲಿ ನಿರ್ಧಾರಗಳು ಎಲ್ಲರೂ ಒಪ್ಪಿದ್ರೆ ಮಾತ್ರ ಜಾರಿ ಬರ್ತವೆ. ಯಾರೊಬ್ಬ ವ್ಯಕ್ತಿ ಅದನ್ನು ಅಪೋಸ್ ಮಾಡಿದ್ರೆ ಯಾವುದೇ ರೀತಿಯ ಕಾನೂನು ಮಾರ್ಪಾಡಾಗೋದಿಲ್ಲ, ಹೊಸ ಏನು ನಿಯಮಗಳನ್ನು ಜಾರಿ ಬರೋದಿಲ್ಲ. ಇದು ಬಹಳ ಮುಖ್ಯ. ಯಾಕೆಂದರೆ ಇದ್ರ ಬಗ್ಗೆ ನಾನು ಕೊನೆಯದಾಗಿ ಇದನ್ನು ಕಮೆಂಟ್ ಮಾಡ್ತೀನಿ, ಯಾಕೆ ಈ GST ಮಂಡಳಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ನಾವು ಈ GST ಮಂಡಳಿ ಮಾಡಿದಾಗ ಏನಾಯ್ತಪ್ಪ ಅಂತಂದರೆ, ಮೊದಲನೇದಾಗಿ ನಾವು 2017ರಲ್ಲಿ ಬಂದಾಗ ಅವರು 5 ರೀತಿಯ ತೆರಿಗೆ ದರಗಳನ್ನು ಹಾಕ್ತಾರೆ. ಒಂದು 0, 5, 12, 18 ಮತ್ತು 28. ಈ ರೀತಿಯ ದರಗಳು ಬಂದಾಗ ಎಲ್ಲರೂ ಏನು ಹೇಳ್ತಾರಪ್ಪ ಅಂತಂದರೆ, ಇಲ್ಲ ಇದು ಸಮಸ್ಯೆ ಆಗುತ್ತೆ, ಯಾಕೆಂದರೆ ದರಗಳು ಜಾಸ್ತಿ ಇದೆ. ಎರಡನೇದಾಗಿ ವರ್ತಕರಿಗೂ ಸಮಸ್ಯೆ ಆಗುತ್ತೆ, ಅಷ್ಟು ಅಕೌಂಟಿಂಗ್ ಮಾಡಬೇಕು, ರಿಪೋರ್ಟಿಂಗ್ ಮಾಡಬೇಕು, ರಿಟರ್ನ್ಸ್ ಫೈಲ್ ಮಾಡಬೇಕು, ಇದೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದೊಂದು ಎಲ್ಲರದ್ದು ಏನು ವಿರೋಧ ಇತ್ತು.
ಹ್ಮ್ ಹ್ಮ್
ಆದರೆ ಅವತ್ತು ಸರ್ಕಾರ ಏನು ಹೇಳ್ತಪ್ಪ ಅಂತಂದರೆ, ಇಲ್ಲ ನಾವು ಇದು ಹೊಸದಾಗಿ ಬರ್ತಾ ಇದ್ದೀವಿ, ರಾಜ್ಯಕ್ಕೆ ಏನು ಆದಾಯ ಬರುತ್ತೆ ಅಥವಾ ಇದು ಹೇಗೆ ರಿಫ್ಲೆಕ್ಟ್ ವರ್ಕ್ ಆಗುತ್ತೆ ಅನ್ನೋದು ನಮಗೊಂದು ಐಡಿಯಾ ಬೇಕು.
ಹ್ಮ್ ಹ್ಮ್
ಹಾಗಾಗಿ ಮುಂದಿನ 5 ವರ್ಷಗಳ ಕಾಲ ನಾವು ಈ ದರಗಳನ್ನು ನಾವು ಇಟ್ಕೋತೀವಿ, ನಂತರ ಖಂಡಿತವಾಗ್ಲೂ ಇದನ್ನು ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳೋದ್ರ ಮೂಲಕ ಈ 5 ದರಗಳನ್ನು ಬಂದ್ವಿ. ಈ 5 ದರಗಳಿಗೆ ಯಾಕೆ ವಿರೋಧ ವ್ಯಕ್ತ ಆಯಿತು ಅಂತಂದರೆ, GSTಯ ಮೂಲಧರ್ಮನೇ ಒಂದೇ ರೇಟ್.
ಹ್ಮ್ ಒಂದೇ ರೇಟು,
ಅಂದರೆ ಎಕ್ಸ್ಪೋರ್ಟ್ಸ್ಗೆ ನಿಮಗೆ ಎಕ್ಸಮ್ಷನ್ ಕೊಡ್ತೀವಿ, ಅದು 0 ರೇಟ್ ಅಂತ ಹೇಳ್ತೀವಿ. ಮತ್ತು ಕೆಲವು ಅಕ್ಕಿ, ಬೇಳೆ, ಹಾಲು ಆ ಥರ ತರಕಾರಿಗಳಿಗೆ ಎಕ್ಸಮ್ಷನ್ ಬೇರೆ, ಝೀರೋ ಬೇರೆ.
ಝೀರೋ ಬೇರೆ. ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಎಕ್ಸಮ್ಷನ್ 0 ಮತ್ತು ಸಿಂಗಲ್ ರೇಟ್ ಆಫ್ ಟ್ಯಾಕ್ಸ್. ಈಗ ಉದಾಹರಣೆಗೆ ನಾವು ಸಿಂಗಪೂರ್, ಆಸ್ಟ್ರೇಲಿಯಾ ನೋಡಿದ್ರೆ ಅಲ್ಲಿ 7.5 ಇದೆ, 10 ಇದೆ, ಒಂದೇ ರೇಟು, ನೀವು ಏನೇ ತೆಗೆದುಕೊಂಡ್ರೂ ಆ ರೇಟ್.
ಹ್ಮ್
ಆದರೆ ನಮ್ಮಲ್ಲಿ ಏನಿತ್ತಪ್ಪ ಅಂತಂದರೆ, ಇನ್ನು ಹೊಸದಾದ ತೆರಿಗೆ ಪದ್ಧತಿ ಹೇಗೆ ಇದು ಬಿಹೇವ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ನಾವು 5 ದರಗಳನ್ನು ತೆಗೆದುಕೊಂಡು ಬಂದ್ವಿ. ಇಲ್ಲಿ ಬಹಳಷ್ಟು ವಸ್ತುಗಳೇನಿತ್ತಪ್ಪ ಅಂತಂದರೆ 18 ಮತ್ತು 28ರಲ್ಲಿ ಇತ್ತು.
ಹ್ಮ್ ಹ್ಮ್
ಉದಾಹರಣೆಗೆ ಹೇಳಬೇಕು ಅಂತಂದರೆ ಕಟ್ಟಡ ಸಾಮಗ್ರಿಗಳು, ಯಾಕೆಂದರೆ ಅದು ಬಡವರು ಯೂಸ್ ಮಾಡ್ತಾರೆ, ಮಧ್ಯಮ ವರ್ಗದವರು ಯೂಸ್ ಮಾಡ್ತಾರೆ, ಶ್ರೀಮಂತರು ಯೂಸ್ ಮಾಡ್ತಾರೆ.
ಶ್ರೀಮಂತರು. ಹ್ಮ್
ಆ ಕಟ್ಟಡ 28ರಲ್ಲಿ ಇತ್ತು. ಇದೇನಾಯ್ತಪ್ಪ ಅಂತಂದರೆ ನಾವೀಗ 8 ವರ್ಷಗಳನ್ನು ಕಳೆದಿದ್ದೀವಿ, 2017ರಿಂದ 25ರಿಂದ. ಈಗ ಸರ್ಕಾರಕ್ಕಿರ್ಬೋದು, GST ಮಂಡಳಿಗಳಿಗಿರ್ಬೋದು, ಒಂದು ರೀತಿಯ ಐಡಿಯಾ ಬಂದಿದೆ, ಈ ಪದ್ಧತಿ ಹೇಗೆ ವರ್ಕ್ ಆಗುತ್ತೆ ಮತ್ತು ನನಗೆಷ್ಟು ಆದಾಯ ತರ್ತಾ ಇದೆ ಅಂತ.
ಹ್ಮ್ ಹ್ಮ್ ತರುತ್ತಾ ಇದೆ. ಹ್ಮ್
ಎರಡನೇದಾಗಿ ವರ್ತಕರು ಏನು ಮಾಡಿದ್ರಪ್ಪ ಅಂತಂದರೆ ಈ ಪದ್ಧತಿಗೆ ಹೊಂದ್ಕೊಂಡ್ರು.
ಹ್ಮ್ ಹ್ಮ್
ಅಕೌಂಟಿಂಗ್ ಹೆಂಗೆ ಮಾಡಬೇಕು, ರಿಪೋರ್ಟಿಂಗ್ ಏನು ಮಾಡಬೇಕು, ಅಸೆಸ್ಮೆಂಟ್ಸ್ ಹೆಂಗಾಗುತ್ತೆ, ಸೊ ನಾನು ನನ್ನ ವೈಯಕ್ತಿಕ ವ್ಯಾಪಾರಕ್ಕೆ ಯಾವ ಯಾವ ಮಾಹಿತಿಗಳನ್ನು ನಾನು ಅರ್ಥ ಮಾಡ್ಕೋಬೇಕು ಅನ್ನೋದೊಂದು ಹೆಚ್ಚು ಕಡಿಮೆ ಎಲ್ಲರೂ ಸೆಟಲ್ ಡೌನ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಈ 17, 18, 19ರಲ್ಲಿ ಇದ್ದಿದ್ದ ಸಮಸ್ಯೆಗಳಿಗೆ ಏನು ಮಾಡಿದ್ರಪ್ಪ ಅಂತಂದರೆ ಅಮ್ನೆಸ್ಟಿ ಸ್ಕೀಮ್ ತಂದು ಸರ್ಕಾರ ಮಹತ್ವಪೂರ್ಣವಾದ ಹೆಜ್ಜೆ, ಅದು ಕೂಡ ನಾವಿಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ.
ಹ್ಮ್ ಸುಧಾರಣೆಯ ಒಂದು ಇದು. ಹ್ಮ್ ಹ್ಮ್
ಹೌದೌದು, ಆ ಅಮ್ನೆಸ್ಟಿ ಸ್ಕೀಮ್ ಬಂದಿಲ್ಲ ಅಂತಂದರೆ ಅದು ಇಲಾಖೆಗೂ ಸಮಸ್ಯೆ ಇರ್ತಾ ಇತ್ತು, ವರ್ತಕರಿಗಂತೂ ಬಹಳ ದೊಡ್ಡ ತಲೆನೋವು ಆಗ್ತಾ ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಸರ್ಕಾರಕ್ಕೆ ತೆರಿಗೆನೂ ಬಂತು, ವಾಜ್ಯಗಳು ಕಡಿಮೆ ಆಯಿತು ಅಮ್ನೆಸ್ಟಿ ಸ್ಕೀಮ್ ಮುಖಾಂತರ. ಅದಾದ ನಂತರ ಏನಾಗಿದೆಯಪ್ಪ ಅಂತಂದರೆ ಈಗ GST 2 ಅನ್ನು ಜಾರಿ ತಂದಿದ್ದಾರೆ. ಈ GST 2 ಜಾರಿ ತರ್ತಾರೆ ಅಂದರೆ ಯಾಕೆ ಇದು ಇಂಪಾರ್ಟೆನ್ಸ್ ಆಗುತ್ತೆ ಅಂತಂದರೆ, ನೋಡಿ, ಯಾವುದೇ ಒಂದು ದೇಶ ತೆರಿಗೆಯನ್ನು ಹೆಚ್ಚು ಮಾಡೋದ್ರಲ್ಲಿ ಪ್ರಯತ್ನ ಪಡುತ್ತೆ ಹೊರತಾಗಲಿ ಕಮ್ಮಿ ಮಾಡೋದ್ರಲ್ಲಿ ಪ್ರಯತ್ನ ಪಡೋದಿಲ್ಲ, ಇಷ್ಟಪಡೋದಿಲ್ಲ ಯಾರೇ ಆಗಲಿ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಹೆಚ್ಚು ಆದಾಯ ಬೇಕು. ಅವರು ತೆರಿಗೆ ದರನ ಕಡಿಮೆ ಮಾಡ್ತೀನಿ ಅಂದರೆ ಈ ರಾಜ್ಯ ಸರ್ಕಾರಕ್ಕೆ ಯಾವ ರೀತಿಯ ಒಂದು ಕ್ಲಾರಿಟಿ ಇರುತ್ತೆ, ಕೆಚ್ಚಿರುತ್ತೆ ಮತ್ತು ಜನರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಉದ್ದೇಶ ಇರುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ದೇಶ ಸುಸ್ಥಿರ ಸ್ಥಿತಿಯಲ್ಲಿದ್ದರೆ ಮಾತ್ರನೇ ನೀವು ತೆರಿಗೆಯನ್ನು ಕಡಿಮೆ ಮಾಡ್ತಾ ಇದ್ದೀರಾ.
ಹ್ಮ್ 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 ಅಂದ್ರೆ ಈಗ ನಮ್ಮ ಆರ್ಥಿಕವಾಗಿ ಸಬಲರಾಗ್ತಾ ಇದ್ದೀವಿ ಅನ್ನೋ ಒಂದು ಸಂಕೇತ, ಒಂದು ಸೂಚನೆ ಇದು ಅಂತನ. ಈ ರಾಜ್ಯಗಳು ಕೂಡ ಈ ಒಂದು ತೆರಿಗೆ ಪರಿಷ್ಕರಣೆಯಿಂದ ರಾಜ್ಯಗಳ ಆದಾಯಕ್ಕೆ ಎಲ್ಲೋ ಕೋತ ಆಗಬಹುದು ಅನ್ನುವಂಥ ಕಳವಳನು ಕೂಡ ಕೆಲವೆಡೆ ವ್ಯಕ್ತ ಆಗಿರುವಂಥದ್ದು ನಾವು ನೋಡ್ತೇವೆ. ಅದರ ವಾಸ್ತವ ಸ್ಥಿತಿ ಏನು ಅಂತ
ನೋಡಿ, ಮೊದಲನೇದಾಗಿ ನಾನು ಹೇಳ್ದಾಗೆ ಇದು ಒಂದು ದಿಟ್ಟ ಹೆಜ್ಜೆ ಮತ್ತು ಅತ್ಯಂತ ಅಗತ್ಯವಾದ ಹೆಜ್ಜೆ ಮತ್ತು ಬಹಳ ದೊಡ್ಡ ಕೊಡುಗೆ ಅನ್ನೋದೊಂದು.
ಹ್ಮ್ ಹೆಜ್ಜೆ. ಹ್ಮ್ ಹ್ಮ್ ಹ್ಮ್
ಇನ್ನು ಯಾವುದೇ ರೀತಿ ಬದಲಾವಣೆ ಆದಾಗ ಏನಪ್ಪ ಅಂತಂದರೆ ಯಾವುದೋ ಒಂದು ವಿರೋಧ ಇರುತ್ತೆ, ಅನುಕೂಲನ ತುಂಬ ಇದ್ದಾಗ ಅನಾನುಕೂಲ ಇದ್ದೇ ಇರುತ್ತೆ.
ಹ್ಮ್ ನಮ್ಮ ಡೆಮೊಕ್ರೆಟಿಕ್ ಸೆಟಪ್ ಸಹಜ ವಿರೋಧ ಅನ್ನೋದು ಹ್ಮ್ ಹ್ಮ್ ಇದೇ ಇರುತ್ತೆ.
ಅಲ್ಲ, ಅನಾನುಕೂಲ ಇದ್ದೇ ಇರುತ್ತೆ ನೀವೇನೇ ಬದಲಾವಣೆ ತಂದಾಗ.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು 2017ರಲ್ಲಿ ಇದ್ದಂಥ ಪರಿಸ್ಥಿತಿಯಲ್ಲಿ ಈಗಿಲ್ಲ.
ಹ್ಮ್
ಆಯಾ ರಾಜ್ಯಗಳು ಹೆಚ್ಚು ಕಡಿಮೆ ಅವ್ರಿಗೂ ಅರ್ಥ ಆಗ್ಬಿಟ್ಟಿದೆ, ಈ GST ಬಂದ ಮೇಲೆ ನನ್ನ ಆದಾಯ ಎಷ್ಟು ಬರುತ್ತೆ ಮತ್ತು ಅದರದ್ದು ಗ್ರೋತ್ ಎಷ್ಟಾಗುತ್ತೆ ಅಂತ ಹೆಚ್ಚು ಕಡಿಮೆ ಬಂದಿದೆ.
ಹ್ಮ್ ಒಂದು ಅಂದಾಜು ಸಿಗುತ್ತೆ. ಹ್ಮ್ ಹ್ಮ್
ಹೌದು. ಹಾಗಾಗಿ ಈಗ ನಮ್ಮ ರಾಜ್ಯನೇ ತೆಗೆದುಕೊಂಡಾಗ ನೀವು 2017ರಲ್ಲಿ ನಮ್ಮ ಬಜೆಟ್ ಗಾತ್ರ ಎಷ್ಟಿತ್ತು? ಒಂದು 70-80 ಸಾವಿರ ಕೋಟಿ ಇತ್ತು.
ಹ್ಮ್
ಇವತ್ತು ನಮ್ಮ ಬಜೆಟ್ ಗಾತ್ರ ಎಷ್ಟಿದೆ? 4 ಲಕ್ಷ ಕೋಟಿಗೆ ಹೋಗಿ ಮುಟ್ಟಿದೆ. ಅಂದರೆ ಈ 8 ವರ್ಷದಲ್ಲಿ ನಾವು ಅಷ್ಟು ಬೆಳೆದಿದ್ದೀವಿ ನಾವು.
ಹ್ಮ್ ದಾಟಿದೆ. ಹ್ಮ್
ಅಂದರೆ ಮುಂಚೆನೂ ಬೆಳಿತೀವಿ.
ಹ್ಮ್
ಆದರೆ ಇಲ್ಲಿ ಏನಪ್ಪ ಅಂತಂದರೆ ಬಹಳ ಮುಖ್ಯವಾಗಿ 12% ಇದ್ದಂಥ ದರಗಳನ್ನು 5% ತಂದಿದ್ದಾರೆ, 28% ಇರೋದನ್ನು 18% ತಂದಿದ್ದಾರೆ. ಇದು ಒಂದು ಮೇಜರ್ ಡೆವಲಪ್ಮೆಂಟ್. ಹಾಗಾಗಿ ಆಯಾ ಸರ್ಕಾರಗಳೇನು ಹೇಳ್ತಾ ಇದೆಯಪ್ಪ ಅಂದರೆ, ನನಗೆ ಸ್ವಲ್ಪ ನಾನು ಅಂದ್ಕೊಂಡಿರೋಷ್ಟು ತೆರಿಗೆ ಬರಲ್ಲ ಅಥವಾ ನನ್ನ ಗ್ರೋತ್ಗೆ ಅದು ಕಡಿಮೆ ಆಗಬಹುದು ಅಂತ.
ಹ್ಮ್
ಇದರಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಬ್ಬ ತೆರಿಗೆ ಸಲಹಾದಾರನಾಗಿ, ಒಬ್ಬ ಆರ್ಥಿಕ ತಜ್ಞನಾಗಿ, ನೋಡಿ, ಅದು ಅವತ್ತಿನ ದಿನಕ್ಕೆ ಆ ಒಂದು ವರ್ಷಕ್ಕೆ ಮಾತ್ರ ಸೀಮಿತ ಇರುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ನಾವು 4 ಲಕ್ಷ ಕೋಟಿ ಅಂತ ಅಂದ್ಕೊಂಡಿದ್ವಿ, ಅದು 3.5 ಲಕ್ಷ ಕೋಟಿನೇ ಆಗಿರ್ಬೋದು. ಆದರೆ 3.5 ಲಕ್ಷ ಕೋಟಿ ಯಾಕಂತಂದ್ರೆ ಈಗ ಆಲ್ರೆಡಿ ಅದರದ್ದು ಲೆಕ್ಕಾಚಾರಗಳು ಬಂದಿದೆ.
ಹ್ಮ್ ಹ್ಮ್
ಇಡೀ ದೇಶಕ್ಕೆ ಬಂದ್ಬಿಟ್ಟು ಒಂದು 30-40 ಸಾವಿರ ಕೋಟಿನೇ ಅಂತಲೂ ಹೇಳ್ತಾ ಇದ್ದಾರೆ. ಆ ರಾಜ್ಯಗಳಿಗೆ ತೆಗೆದುಕೊಂಡಾಗ ತುಂಬ ಕಡಿಮೆ ಬರ್ತಾ ಇದೆ. ಸೊ ನಿಮಗೆ 8ರಿಂದ 10,000 ಕೋಟಿ ಅಥವಾ 20,000 ಕೋಟಿ ಮ್ಯಾಕ್ಸಿಮಮ್ ನಾನು ಹೇಳ್ತಾ ಇದ್ದೀನಿ ತೆಗೆದುಕೊಂಡ್ರು ಕೂಡ ಅದು ಭಾಳ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಇನ್ನು ಗ್ರೋತ್ ತೆಗೆದುಕೊಂಡಾಗ ಅದು ಕವರಪ್ ಆಗುತ್ತೆ ಅಂತ. ಇನ್ನು ಈ ಬದಲಾವಣೆ ಹೇಗಾಗಿದೆ, ಅದು ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ಅಂದರೆ ಈ ಡಿಫಿಸಿಟ್ ಬರೋದಿಲ್ಲ ಅಂತ ಹೇಳೋದಕ್ಕೆ ನೋಡಿ, 12ರಿಂದ 5ಕ್ಕೆ ಬಂದಿದೆ, ಕೆಲವು 5ರಿಂದ 0 ಮಾಡಿದ್ದಾರೆ. ಯಾವುದು ಮಾಡಿದ್ದಾರೆ ಅಂತಂದರೆ ನಮ್ಮ ಅದು ಸಾಮಾನ್ಯ ವರ್ಗ ಇರ್ಬೋದು, ಮಧ್ಯಮ ಕೆಳವರ್ಗದ ಜನರು ದಿನನಿತ್ಯದಲ್ಲಿ ಉಪಯೋಗಿಸುವಂಥ ವಸ್ತುಗಳು.
ವಸ್ತುಗಳು.
ಬಹಳಷ್ಟು ಪದಾರ್ಥಗಳನ್ನು 0ಕ್ಕೆ ತೆಗೆದುಕೊಂಡು ಬಂದರೆ 12ರಿಂದ 5ಕ್ಕೆ ತೆಗೆದುಕೊಂಡು ಬಂದಿದ್ದಾರೆ. ಉದಾಹರಣೆಗೆ ಇನ್ಶೂರೆನ್ಸ್, ವಿಮೆ ಇರ್ಬೋದು, ಅದು ಜೀವ ವಿಮೆ, ಮೆಡಿಕಲ್ ಇನ್ಶೂರೆನ್ಸ್ನೆಲ್ಲ 0 ಮಾಡಿದ್ದಾರೆ, ಅದು 18% ಇತ್ತು.
18%.
ಎರಡನೇದಾಗಿ ಕೃಷಿ ಉಪಕರಣಗಳು, ಆ ಥರದ್ರ ಮೇಲೆಲ್ಲ ನಮಗೆ ಈಗ 5% ತಂದಿದ್ದಾರೆ, 18 ಇತ್ತದು. ಇನ್ನು ಪುಸ್ತಕ, ಲೇಖನಿಗಳು ವಿದ್ಯಾರ್ಥಿಗಳು ಉಪಯೋಗಿಸ್ಕೊಂಥದ್ದು, ಅದು 18% ಇತ್ತು, 5% ತೆಗೆದುಕೊಂಡು ಬಂದಿದ್ದಾರೆ. ಮತ್ತು ವಾಹನಗಳು 28% ಇತ್ತು, ಅದು 10%ಗೆ ತಂದಿದ್ದಾರೆ. ಇನ್ನು ರೆಡಿಮೇಡ್ ಗಾರ್ಮೆಂಟ್ಸ್ ಅನ್ನೋದು ಇದಕ್ಕೆ ಮುಂಚೆ ಏನಿತ್ತಪ್ಪ ಅಂದರೆ ನಿಮ್ಮದು 1,000 MRP ಇತ್ತು ಅಂತಂದರೆ, 1,000 ಮೇಲ್ಪಟ್ಟು MRP ಇತ್ತಂದರೆ ಅದು ನಿಮಗೆ 12% ಇತ್ತು, 1,000 ರೂಪಾಯಿ ಒಳಗಿದ್ರೆ 5% ಇತ್ತು. ಈಗೇನು ಮಾಡಿದ್ದಾರೆ, ಈ 2,500 MRP ಇದ್ದರೆ 5% ಇದೆ, 2,500 ಮೇಲ್ಪಟ್ಟು 18%ಗೆ ತೆಗೆದುಕೊಂಡಿದ್ದಾರೆ.
18%.
ಇನ್ನು ಬಹಳ ಮುಖ್ಯವಾಗಿ 28ರಿಂದ 10 ಬಂದಿರೋದೇ ಬಹಳ ದೊಡ್ಡ ಕೊಡುಗೆ. ಯಾಕೆ ಅಂತಂದರೆ ಇದರಲ್ಲೇ ಬಹಳ ಇಂಪಾರ್ಟೆಂಟ್ ಅಂದರೆ ಕಟ್ಟಡ ಸಾಮಗ್ರಿಗಳು, ಸಿಮೆಂಟ್ ಇರ್ಬೋದು, ಸ್ಟೀಲ್ ಇರ್ಬೋದು, ಬಹಳಷ್ಟು ನಾವು ಪ್ರಯಾಣ ಟಿಕೆಟ್ ಬುಕ್ ಮಾಡುವಂಥದ್ದು ಆ ಥರದ್ದು ಬಹಳಷ್ಟು ಅದರಲ್ಲಿ ಇತ್ತು. ಅದು ನೇರವಾಗಿ ನಮಗೆ 10% ಕಡಿಮೆ ಆಗ್ತಾ ಇದೆ. ಈಗ ನಮಗೆ ಈಗಾಗಲೇ ಗೊತ್ತಿದೆ, ಟೂ ವೀಲರ್ಸ್ ಇರ್ಬೋದು, ಫೋರ್ ವೀಲರ್ಸ್ ಇರ್ಬೋದು, ಅವರೆಲ್ಲ ಆಲ್ರೆಡಿ ಆಫರ್ ಮಾಡ್ತಾ ಇದ್ದಾರೆ. ನೇರವಾಗಿ 50,000ದಿಂದ ಹಿಡಿದು 5 ಲಕ್ಷದವರೆಗೂ ಅವರು ಕಡಿಮೆ ಮಾಡ್ತಾ ಇದ್ದಾರೆ ಆಯಾ ಕಾರುಗಳ ಬೆಲೆ.
ಕೆಲವು ಸಂಸ್ಥೆಗಳು ಘೋಷಣೆಯನ್ನು ಕೂಡ ಮಾಡಿಬಿಟ್ಟಿದ್ದಾವೆ, ನಮ್ಮದು ದರ ಕಡಿಮೆ ಆಗಿದೆ ಅನ್ನುವಂಥದ್ದು ಘೋಷಣೆ ಕೂಡ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ವಾಹನಗಳ ದರ.
ಸೊ ಈ ಒಂದು ದರ ಕಡಿಮೆ ಆಯಿತು ಅಂದರೆ ಏನಾಗುತ್ತಪ್ಪ ಅಂತಂದರೆ ನನ್ನಲ್ಲಿ ದುಡ್ಡು ಉಳಿತಾ ಹೋಗುತ್ತೆ. ಆ ದುಡ್ಡು ಉಳಿದಾಗ ಏನು ಮಾಡ್ತೀನಿ, ಅದನ್ನು ಇನ್ನೊಂದು ಕಡೆ ಖರ್ಚು ಮಾಡ್ತಾ ಹೋಗ್ತೀನಿ. ಆರ್ಥಿಕತೆ ಅಂದರೆ ಏನಪ್ಪ ಅಂತಂದರೆ ಹಣ ಹರಿವಿರಬೇಕು, ಅದು ಒಂದತ್ರನ ಸೇರಿಸ್ಕೊಂಡ್ರೆ ಆರ್ಥಿಕತೆ ಬೆಳವಣಿಗೆ ಆಗೋದಿಲ್ಲ. ಈಗ ಉದಾಹರಣೆಗೆ ಇವರು ಕಾರ್ ರೇಟ್ ಕಡಿಮೆ ಮಾಡಿದ್ದಾರೆ, ಟೂ ವೀಲರ್ ಕಡಿಮೆ ಮಾಡಿದ್ದಾರೆ ಅಂದಾಗ ಹೆಚ್ಚು ಜನಕ್ಕೆ ಅದು ಹತ್ತಿರ ಆಗುತ್ತೆ ಮತ್ತು ಜನ ಖರ್ಚು ಮಾಡಿ ತಗೊಳ್ಳೋದಕ್ಕೆ ಶುರು ಮಾಡ್ತಾರೆ. ಈಗ ಅವರು ಒಂದು ಟೂ ವೀಲರ್ ಮಾಡಿದ್ದಾರೆ ಅಂದರೆ ಅದು ಬರೀ ಆ ಮಾರಾಟದವ್ರಿಗೆ ಮಾತ್ರ ದುಡ್ಡು ಹೋಗೋದಿಲ್ಲ, ಮ್ಯಾನುಫ್ಯಾಕ್ಚರ್ ಇರ್ಬೋದು, ಬಿಡಿ ಭಾಗಗಳಿರ್ಬೋದು, ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಬರೀ ಮ್ಯಾನುಫ್ಯಾಕ್ಚರಿಂಗಲ್ಲೇ ಅಲ್ಲ, ಅಲ್ಲಿ ಯಾರೋ ಒಬ್ಬರು ಜವಾನನಿಂದ ಹಿಡಿದು ದಿವಾನ್ವರೆಗೂ ಕೆಲಸ ಮಾಡೋರು ಇರ್ತಾರೆ, ಅವರಿಗೆ ಸಪ್ಲೈ ಮಾಡೋರು ಇರ್ತಾರೆ. ಸೊ ಹಾಗಾಗಿ ಇದು ಒಂದು ಚೈನ್ ಆಫ್ ಆ್ಯಕ್ಷನ್ ಇರುತ್ತೆ.
ಯಾವಾಗ ದರ ಕಡಿಮೆ ಆಗುತ್ತೆ, ಜನ ಹೆಚ್ಚು ಹೆಚ್ಚು ಖರ್ಚು ಮಾಡ್ತಾ ಹೋಗ್ತಾರೆ, ಜನರ ಬಳಿ ಹಣದ ಹರಿವು ಜಾಸ್ತಿ ಆಗ್ತಾ ಹೋಗುತ್ತೆ, ಆರ್ಥಿಕತೆ ಚೇತರಿಕೆ ಆಗುತ್ತೆ, ತನ್ಮೂಲಕ ಸರ್ಕಾರಕ್ಕೂ ಜಾಸ್ತಿ ತೆರಿಗೆ ಬರುತ್ತೆ.
ಈಗ ಕಟ್ಟಡ ಸಾಮಗ್ರಿಗಳು ಮತ್ತು ಸಿಮೆಂಟು ಇದೆಲ್ಲ ಒಂದು ದರ ಕಡಿಮೆ ಆಗಿರೋದ್ರಿಂದ ಇನ್ನಷ್ಟು ಉದ್ಯೋಗಾವಕಾಶಗಳು, ಇನ್ನಷ್ಟು ನಿರ್ಮಾಣ ಚಟುವಟಿಕೆಗಳು ಒಂದು ರೀತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುವಂಥದ್ದು, ಉದ್ಯೋಗಾವಕಾಶಗಳು ಹೆಚ್ಚಾಗೋದಕ್ಕೆ ಒಂದು ಹಾದಿ ಆಗುತ್ತೆ ಅಂತ ಅನ್ಸುತ್ತಾ ಇದು ಅಂತ?
ಖಂಡಿತವಾಗ್ಲೂ ಚೈನ್ ರಿಯಾಕ್ಷನ್. ಈಗ ನಾನು ಹೆಚ್ಚು ಪರ್ಚೇಸ್ ಮಾಡಿದಾಗ ಏನಾಗುತ್ತೆ, ಬೇಡಿಕೆ ಜಾಸ್ತಿ ಆಗುತ್ತೆ. ಪೂರೈಕೆ ಮಾಡಬೇಕು ಅಂದ್ರೆ ಏನು ಮಾಡಬೇಕಾಗುತ್ತೆ, ಅವರು ತಕ್ಕ ಮಟ್ಟಿಗೆ ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕಾಗುತ್ತೆ. ಪ್ರೊಡಕ್ಷನ್ ಜಾಸ್ತಿ ಮಾಡಬೇಕು ಅಂದ್ರೆ ಏನು ಮಾಡಬೇಕಾಗುತ್ತೆ, ಕಚ್ಚಾ ಪದಾರ್ಥಗಳು ಬೇಕಾಗುತ್ತೆ, ಅದಕ್ಕೆ ಲೇಬರ್ ಬೇಕಾಗುತ್ತೆ. ಸೊ ಮತ್ತೆ ಅದೆಲ್ಲ ಬೇಕಾಯ್ತು ಅಂತಂದ್ರೆ ಮತ್ತೆ ಅದು ಸರ್ಕಲ್ ಇದ್ದಂಗೆ ಒಂದು ಟ್ರಿಗರ್ ಆದರೆ ಇನ್ನೊಂದು ಬೆಳೀತಾ ಹೋಗುತ್ತೆ. ಇನ್ನು ಇಲ್ಲಿ ಬಹಳ ಮುಖ್ಯ ಯಾಕಾಗುತ್ತೆ ಇವತ್ತಿನ ಬದಲಾವಣೆ ಅಂತಂದರೆ, ಮೊದಲು ಇದು ಬಹಳ ಅವಶ್ಯಕತೆ ಇತ್ತು ಮತ್ತು ಸರ್ಕಾರದ ಭರವಸೆ ಇತ್ತು, ನಾವು 5 ವರ್ಷದ ನಂತರ ತೆಗೆದುಕೊಳ್ತೀವಿ ಅಂತ. ಆದರೆ ಮೊದಲ ಈ 20, 21, 22ರಲ್ಲಿ ಏನಾಯ್ತಪ್ಪ ಅಂತಂದರೆ ಕರೋನಾ ಬಂತು, ಬಹಳಷ್ಟು ಕನ್ಫ್ಯೂಷನ್ ಇತ್ತು, ಪ್ರಪಂಚದ ಎಲ್ಲ ದೇಶಗಳಿಗೂ ಆರ್ಥಿಕ ಹೊಡೆತ ಬಿತ್ತು. ಆದರೆ ಇವತ್ತಿನ ದಿನಕ್ಕೂ ಕೂಡ ಅಮೇರಿಕಾ, ಯುರೋಪ್ ಎಲ್ಲವೂ ನರಳಾಡ್ತಾ ಇದ್ದಾವೆ ಆರ್ಥಿಕತೆ ಹಿಂಜರಿತದಿಂದಾಗಿ. ಆದರೆ ನಮ್ಮ ದೇಶ ದೇವರ ದಯೆಯಿಂದ ಇರ್ಬೋದು, ಸುಸ್ಥಿರ ಆಡಳಿತದಿಂದ ಇರ್ಬೋದು, ಸಮರ್ಥ ನಾಯಕತ್ವದಿಂದ ಇರ್ಬೋದು, ನಾವು ಚೆನ್ನಾಗಿದ್ದೀವಿ. ಇನ್ನು ಈ 8 ವರ್ಷಗಳ ಅವಧಿ ಬಹಳ ಅವಶ್ಯಕತೆ ಇತ್ತು ಇದನ್ನು ಬದಲಾವಣೆ ತರೋದಕ್ಕೆ. ಎರಡನೇದಾಗಿ ಈ ನಮ್ಮ ಜಾಗತಿಕ ಸಮಸ್ಯೆಗಳು ಮತ್ತು ಅಮೇರಿಕಾದಿಂದ ಇರುವಂಥ ಥ್ರೆಟ್ ನಮಗೆ ಸುಂಕಾಸ್ತ್ರದಿಂದ ಇರೋದು. ಅಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈಗ ಸುಂಕಾಸ್ತ್ರ ಆದ ತಕ್ಷಣ ನಮ್ಮ ರಫ್ತುಗಳು ಸಮಸ್ಯೆ ಆಗ್ತಾ ಹೋಗುತ್ತೆ. ಆ ರಫ್ತುಗಳು ಬಹಳ ದೊಡ್ಡ ಸಮಸ್ಯೆನಾ ಅಂತಂದರೆ, ನಾವೊಂದು 89 ಬಿಲಿಯನ್ 88 ಬಿಲಿಯನ್ ಮಾಡ್ತಾ ಇದೀವಿ. ಅದರಲ್ಲಿ 40 ಬಿಲಿಯನ್ಗೆ ಅವರು ಟ್ಯಾಕ್ಸ್ ಹಾಕಿಲ್ಲ. ಇನ್ನೊಂದು 40-45 ಬಿಲಿಯನ್ಗೆ ಇದು ಬರ್ತಾ ಇದೆ. 1 ಬಿಲಿಯನ್ ಅಂದರೆ 8,500 ಕೋಟಿ. ಆ 40 ಬಿಲಿಯನ್ನಷ್ಟು ಪದಾರ್ಥಗಳ ಎಕ್ಸ್ಪೋರ್ಟ್ ಏನಾಗುತ್ತೆ, ಸಮಸ್ಯೆ ಆಗುತ್ತೆ. ಅಲ್ಲಿ ಒಂದು ಸಮಸ್ಯೆ ಆಗುತ್ತೆ. ಉದಾಹರಣೆಗೆ ನಾವು ರೆಡಿಮೇಡ್ ಗಾರ್ಮೆಂಟ್ ಅಂತ ತಿಳ್ಕೊಳ್ಳೋಣ. ಅದು ಅಲ್ಲಿ ಸಮಸ್ಯೆ ಆಯಿತು ಅಂದರೆ ನಮ್ಮ ಈ ತಮಿಳ್ನಾಡಿಂದ ಹೋಗುತ್ತೆ, ಪಂಜಾಬಿಂದ ಹೋಗುತ್ತೆ ರೆಡಿಮೇಡ್ ಗಾರ್ಮೆಂಟ್ಸು, ನಮ್ಮ ಕರ್ನಾಟಕದಿಂದನೂ ಸ್ವಲ್ಪ ಮಟ್ಟಿಗೆ ಹೋಗುತ್ತೆ. ಇಲ್ಲಿ ಏನಾಗುತ್ತೆ, ಕೈಗಾರಿಕೆಗಳು ನಿಲ್ಲಿಸ್ತಾರೆ. ನಿಲ್ಲಿಸಿದ್ರೆ ಏನಾಗುತ್ತೆ, ನಮ್ಮಲ್ಲಿ ಆರ್ಥಿಕತೆ ಕುಸಿತ ಕಾಣುತ್ತೆ. ಹಾಗಾಗಿ ಏನಾಗುತ್ತಪ್ಪ ಅಂತಂದರೆ, ಇಲ್ಲಿ ರೇಟ್ ಕಡಿಮೆ ಆದಾಗ ಜನ ಹೆಚ್ಚು ಹೆಚ್ಚು ಕೊಳ್ತಾ ಇದ್ರೆ ಏನಾಗುತ್ತೆ, ಈ ರೆಡಿಮೇಡ್ ಗಾರ್ಮೆಂಟ್ಸು ಐದರ್ ರಫ್ತ್ಗಾದರೂ ಹೋಗುತ್ತೆ, ಲೋಕಲ್ ಮಾರ್ಕೆಟ್ಗಾದರೂ ಹೋಗುತ್ತೆ. ಲಾಭ ಕಡಿಮೆ ಆಗ್ಬೋದು, ಆದರೆ ಏನೋ ಚಕ್ರ ಸುತ್ತುತ್ತಾ ಇರುತ್ತೆ. ಹಾಗಾಗಿ ಇದು ಬಹಳ ಅವಶ್ಯಕತೆ ಇದೆ ಮತ್ತು ನಮ್ಮ ದೇಶದ ಸದೃಢ ಆರ್ಥಿಕತೆಯ ಬಗ್ಗೆ ಪ್ರತೀಕ ಆಗ್ತವೆ.
ಈಗ ಜವಳಿ ವಲಯದಿಂದಲೂ ಕೂಡ ಈ ತೆರಿಗೆ ಪರಿಷ್ಕರಣೆ ಬಗ್ಗೆ ಎಲ್ಲ ಅವ್ರದ್ದು ಒಂದು ಸ್ವಲ್ಪ ಬೇಡಿಕೆ ಬಂದಿದೆ. ಅತಿ ಹೆಚ್ಚು ಉದ್ಯೋಗ ಅವಕಾಶ ಕೊಡ್ತಾ ಇದ್ದೀರಿ ನಾವು ಅಗ್ರಿಕಲ್ಚರ್ ನಂತರ, ನಮ್ಮೇಲೆ 2,500ದ ನಂತರ ಬಟ್ಟೆ ಖರೀದಿ ಮಾಡಿದ್ರೆ 18% ಹಾಕಿರುವಂಥದ್ದು ಹೆಚ್ಚಾಗಿದೆ ಅನ್ನುವಂಥ ಒಂದು ಅವರ ವಲಯದಿಂದ ಬಂದಿರುವಂಥ ಒಂದು ಬೇಡಿಕೆ, ಇದನ್ನು ಕಡಿಮೆ ಮಾಡಿ ಅಂತ ಕೇಳ್ತಾ ಇದ್ದಾರೆ ಅವರು.
ನೋಡಿ, ಈಗ ನೀವು ಈ ಒಂದು ಬದಲಾವಣೆಯ ನಂತರ ನೀವು ನೋಡಿದ್ರು ಕೂಡ ವಿತ್ತ ಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳು, ಈ ಬದಲಾವಣೆಗಳು ಇವತ್ತಿಂದೆಲ್ಲ ಕೊನೆ ಅಲ್ಲ, ಇದು ಶುರು ಅಂತ ಅವ್ರು ಹೇಳಿದ್ದಾರೆ.
ಈಗ ನಾನು ಈಗಾಗಲೇ ಹೇಳ್ದಾಗಲೇ ನಮ್ಮ ಮುಂದಿನ ಗುರಿ ಏನಪ್ಪ ಅಂತಂದರೆ, ಮುಂದಿನ ಅದು 5 ವರ್ಷ ಇರ್ಬೋದು, 10 ವರ್ಷ ಇರ್ಬೋದು, ಈ ತೆರಿಗೆ 3 ದರ ಇದೆಯಲ್ಲ ಅದು ಒಂದಕ್ಕೆ ಬರಲೇಬೇಕು.
ಹ್ಮ್ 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 ಹ್ಮ್
ಅದು ನಿಶ್ಚಿತ, ಅದರಲ್ಲಿ ಡೌಟೇ ಇಲ್ಲ.
ಹ್ಮ್
ಬರಬೇಕು, ಬರ್ತೀವಿ ಕೂಡ.
ಬರುತ್ತೆ. ಹ್ಮ್
ಯಾಕೆ ಅಂತಂದರೆ ನೋಡಿ, ನಮ್ಮದು 21 ಲಕ್ಷ ಕೋಟಿ ನಮಗೆ ಈ ಪರೋಕ್ಷ ತೆರಿಗೆಯಿಂದ ಬರ್ತಾ ಇದೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಚರ್ಚೆನಲ್ಲಿ, ಬಹಳ ಜನರ ಕಲ್ಪನೆ ಏನಪ್ಪ ಅಂತಂದರೆ, ನಾನು ಆದಾಯ ತೆರಿಗೆ ಕಟ್ತಾ ಇಲ್ಲ, ಹಾಗಾಗಿ ನನಗೇನು ಸಮಸ್ಯೆ ಇಲ್ಲ, ಹಾಗಾಗಿ ಸರ್ಕಾರ ಏನೇ ಪುಕ್ಸಟ್ಟೆ ಕೊಟ್ಟರು ಅಥವಾ ಏನೇ ಫ್ರೀ ಬೀಸ್ ಅಂತ ಕೊಟ್ಟರೆ ಅದು ನನಗೆ ಫ್ರೀಯಾಗಿ ಬರ್ತಾ ಇದೆ ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ಈ ಪರೋಕ್ಷ ತೆರಿಗೆ ಅನ್ನೋದೇನಪ್ಪ ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿ ಒಂದು ಕಡ್ಡಿಪಟ್ಟಣದಿಂದ ಹಿಡಿದು ವಿಮಾನದವರೆಗೆ ವಹಿವಾಟು ನಡೆದಾಗ ಅವರು ತೆರಿಗೆ ಕೊಡ್ತಾ ಇರ್ತಾರೆ. ಸರ್ಕಾರ ಏನಾಗುತ್ತಪ್ಪ ಅಂತಂದರೆ ಆ ತೆರಿಗೆ ಮುಖಾಂತರನೇ ನಿಮಗೆ ಏನೇ ಒಂದು ಕಲ್ಯಾಣ ಕಾರ್ಯಕ್ರಮಗಳಿರುತ್ತೆ ಅದನ್ನು ಮಾಡ್ತಾ ಇರ್ತಾರೆ.
ಹ್ಮ್
ಹಾಗಾಗಿ ಜನ ಮೊದಲು ಆ ಒಂದು ಕಲ್ಪನೆಯಿಂದ ಹೊರಗೆ ಬರಬೇಕು, ನಾನು ತೆರಿಗೆ ಕಟ್ತಾ ಇಲ್ಲ ಅಂತ.
ಹ್ಮ್ ಓಕೆ,
ಸೊ ಇದು GST ಅನ್ನೋದೇನಪ್ಪ ಅಂತಂದರೆ, ನಿಮಗೆ ಗೊತ್ತಿಲ್ಲದೆ ನೀವು ಕಟ್ತಾ ಇದ್ದೀರಾ, ಪ್ರತಿಯೊಂದು ವ್ಯವಹಾರ ಮಾಡಿದಾಗ ಕಟ್ತಾ ಇದ್ದೀರಾ. ಆ ಒಂದು ತೆರಿಗೆ ಪರಿಷ್ಕರಣೆ ಅನ್ನೋದು ನಮ್ಮ ದೇಶದ ಆರ್ಥಿಕತೆ ಸುಸ್ಥಿರತೆ ಮತ್ತು ಸರ್ಕಾರದ ಇಚ್ಛಾಶಕ್ತಿ ಮತ್ತು ಒಳ್ಳೆಯ ಆಡಳಿತನ ಇದು ಪ್ರತಿಬಿಂಬಿಸುತ್ತೆ.
ಪ್ರತಿನಿಧಿಸುತ್ತೆ ಅಂತ. ಈಗ ಹೆಲ್ತ್ ಸ್ಕೀಮ್ ಬರೋದಾದರೆ ಆರೋಗ್ಯ ವಿಮಾ 18% ಹಾಕಿರೋದೇ ಒಂದು ರೀತಿ ಎಲ್ಲೋ ಹೆಚ್ಚಾಯಿತು ಅನ್ನುವಂಥ ಒಂದು ಸಾಕಷ್ಟು ಜನ ಇದಕ್ಕೆ ಒಂದು ಒತ್ತಡ ಹಾಕಿದ್ದು ಕೂಡ, ಎಲ್ಲ ಬಹಳಷ್ಟು ರಾಜ್ಯಗಳು ಕೂಡ ಒತ್ತಡ ಹಾಕ್ತು ಈ ಒಂದು ವಿಮೆ ಮೇಲಿರುವಂಥ, ಜೀವ ವಿಮೆ ಮೇಲಿರುವಂಥ, ಇದು ಆರೋಗ್ಯ ವಿಮೆ ಮೇಲಿರುವಂಥ ಒಂದು ದರ ಪರಿಷ್ಕರಣೆ ಮಾಡಬೇಕು, ಅದನ್ನು ಝೀರೋಗೆ ತರಬೇಕು ಅಂತ. ಅದೊಂದು ಸಾಕಾರ ಆಗಿರುವಂಥದ್ದು ಸಾಕಷ್ಟು ಒಂದು ನಿಟ್ಟುಸಿರು ಬಿಡೋಂಗಾಗಿದೆ ಭಾಳಷ್ಟು ಜನಕ್ಕೆ. ಯಾಕೆ ಅಂತಾರೆ, ಆರೋಗ್ಯ ಅನ್ನುವಂಥದ್ದು ಭಾಳ ಸರ್ಕಾರದ ಮೂಲಭೂತ ಕರ್ತವ್ಯ. ಅದು ಈ ಒಂದು ಪರಿಷ್ಕರಣೆಯಲ್ಲಿ ಭಾಳ ಪ್ರಮುಖವಾಗಿ ಆಗಿರುವಂಥ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಾ? ಹ್ಮ್
ಖಂಡಿತವಾಗ್ಲೂ ನೋಡಿ, ಇವತ್ತಿನ ದಿನಗಳಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನೋದು ಕೂಡ ಬಹಳ ಕಾಸ್ಟ್ಲಿ ಆಗ್ತಾ ಇದೆ.
ಹ್ಮ್ ಹ್ಮ್
ಆಮೇಲೆ ತುಂಬ ಫಾರ್ವರ್ಡ್ ಇದೆ, ಅಡ್ವಾನ್ಸ್ಡ್ ಸ್ಟೇಜ್ ಇದೆ ಟ್ರೀಟ್ಮೆಂಟ್ಸ್. ಆಮೇಲೆ ಜನರಲ್ಲಿ ಅದರ ಒಂದು ಏನು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋದು ಮತ್ತು ಇನ್ಶೂರೆನ್ಸ್ನ ತೆಗೆದುಕೊಳ್ಳೋದು ಅವೇರ್ನೆಸ್ ಜಾಸ್ತಿ ಇದೆ.
ಹ್ಮ್ ಹ್ಮ್ ಈ ಡೆಂಟಲ್ ಇನ್ಶೂರೆನ್ಸ್ ತಗೊಂತಾ ಇದ್ದಾರೆ.
ಹಾಗಾಗಿ
ಅಂದ್ರೆ ಈ ರೀತಿ ಬದಲಾವಣೆಗಳು ಬರೀ ಹೆಲ್ತ್ ಇನ್ಶೂರೆನ್ಸ್ ಅಲ್ಲ, ನಿರ್ದಿಷ್ಟವಾಗಿ ನಿರ್ದಿಷ್ಟ ವಲಯಗಳಲ್ಲೂ ಕೂಡ ಇನ್ಶೂರೆನ್ಸ್ ಹೆಚ್ಚಾಗ್ತಾ ಇರುವಂಥದ್ದು, ಅದು ಆರೋಗ್ಯದ ಕಾಳಜಿಯ ಒಂದು ಪ್ರತೀಕ ಅಂತ.
ಅದೇ ಈಗ
ಹ್ಮ್
ಜನಗಳಲ್ಲಿ ಅದು ಅವೇರ್ನೆಸ್ ಆಗ್ತಾ ಇದೆ.
ಹ್ಮ್
ಹಾಗಾಗಿ ನೋಡಿ, ಅವರು ಝೀರೋನೇ ಮಾಡಿಬಿಟ್ರು ಅದನ್ನು.
ಹ್ಮ್ ಹ್ಮ್ ಹ್ಮ್
ಇದು ಇನ್ಶೂರೆನ್ಸ್ ಅನ್ನೋದೇ ಅಲ್ಲ, ಈಗ ಔಷಧಿಗಳು ತೆಗೆದುಕೊಳ್ಳಿ, ಕ್ಯಾನ್ಸರ್ ಔಷಧಿಗಳಿಗೆ ಝೀರೋ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಬಹಳಷ್ಟು ಔಷಧಿಗಳು 18, 12 ಇದ್ದದನ್ನು 5ಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು ಝೀರೋ ಮಾಡಿದ್ದಾರೆ.
ಹ್ಮ್ ಕ್ಯಾನ್ಸರ್ ಔಷಧಿಗಳು ಎಷ್ಟು ಕಡಿಮೆ ಆಯಿತು, ಸ್ಟೆಂಟ್ಗೆ ಎಷ್ಟು ಕಡಿಮೆ ಆಯಿತು, ಸಾಕಷ್ಟು ರೀತಿಯಲ್ಲಿ ಆರೋಗ್ಯ ಒಂದು ವಲಯದಲ್ಲಿ ಜನೌಷಧಿ ಕೇಂದ್ರಗಳ ಮೂಲಕ ವಿತರಣೆ ಮಾಡೋದಿರ್ಬೋದು, ಇದೆಲ್ಲ ಸಾಕಷ್ಟು ಬದಲಾವಣೆಗಳಾಗಿದೆ ಆರೋಗ್ಯ ಕ್ಷೇತ್ರದಲ್ಲಿ. ಇದು ಕೂಡ ಒಂದು ಪ್ರಮುಖ ಬದಲಾವಣೆ, ಸುಧಾರಣೆ ಅಂತ ಹೇಳ್ತಾ ಇದ್ದಾರೆ. ಸರ್, ಈಗ ಹೋಗಿ GST ಬಂದ ನಂತರ ಈ ತೆರಿಗೆ ಕಟ್ಟೋರ ಸಂಖ್ಯೆ ಎಷ್ಟರ ಮಟ್ಟಿಗೆ ಸುಧಾರಣೆ ಆಗಿದೆ, ಎಷ್ಟು ಜನ ತೆರಿಗೆ ಕಟ್ತಾ ಇದ್ದಾರೆ, GSTಯಿಂದ ನಮ್ಮ ತೆರಿಗೆ ವಲಯದ ವ್ಯಾಪ್ತಿ ವಿಸ್ತಾರ ಆಗಿದೆಯಾ ಅಂತ?
ಖಂಡಿತವಾಗ್ಲೂ ಮತ್ತು ಬಹಳ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ನಾವು ಹೇಳ್ತಾ ಇದ್ದೀವಲ್ಲ, ನಮ್ಮ ರಾಜ್ಯನ ತೆಗೆದುಕೊಂಡ್ರೆ ನಾವು 4 ಲಕ್ಷ ಕೋಟಿ ಬಜೆಟ್ ಗಾತ್ರ ಬಂದಿದ್ದೀವಿ ಅಂತಂದರೆ ಅದರಲ್ಲಿ ಸುಮಾರು 60ರಿಂದ 70% ಕೊಡುಗೆ ಈ GSTಯಿಂದನೇ ಬರುತ್ತೆ.
GSTಯಿಂದ. ಹ್ಮ್
ಇನ್ನು ಮುಂಚೆ ಏನಿತ್ತಪ್ಪ, ನಾವು ಸೇಲ್ಸ್ ಟ್ಯಾಕ್ಸು ಅಥವಾ ವ್ಯಾಟಲ್ಲಿ ಅಂದರೆ ಎಲ್ಲವೂ ಪೇಪರ್ ಆಧಾರಿತ ಇತ್ತು.
ಹ್ಮ್ ಹ್ಮ್
ಮತ್ತು ವ್ಯಾಪಾರಿಗಳು ನೋಂದಣಿ ಮಾಡ್ಕೋತಾ ಇದ್ದಿಲ್ಲ. ಒಂದು ತೆರಿಗೆ ಸೋರಿಕೆ ಇತ್ತು ಮತ್ತು ತೆರಿಗೆ ಸಂಗ್ರಹನೂ ಕಡಿಮೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಜನ ಟ್ಯಾಕ್ಸ್ ಕೊಟ್ಬಿಡ್ತಾ ಇದ್ರು, ಆ ಟ್ಯಾಕ್ಸು ಸರ್ಕಾರದ ಬೊಕ್ಸಕ್ಕೆ ಬರ್ತಾ ಇದ್ದಿಲ್ಲ. ಇಲ್ಲಿ GST ಅನ್ನೋದು ಏನಾಗುತ್ತಪ್ಪ ಅಂತಂದರೆ, it is a internal check ಅನ್ನೋ ಥರ. ಅಂದರೆ ನಾನು ಮಾರಾಟ ಮಾಡಿದ್ದ ಮಾಹಿತಿಯನ್ನು ನಾನು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ನಿಮಗೆ ಮಾರಾಟ ಮಾಡಿದ್ರೆ ನೀವೀಗ ಬಚ್ಚಿಡೋಕ್ಕಾಗೋದಿಲ್ಲ ಆ ಲೆಕ್ಕಗಳನ್ನು.
ಹ್ಮ್ ಹ್ಮ್
ಆಲ್ರೆಡಿ ಸರ್ಕಾರದ ಹತ್ರ ಮಾಹಿತಿ ಇದೆ. ಎರಡನೇದು, it is information technology, IT ಟೆಕ್ನಾಲಜಿಯಲ್ಲಿದೆ. ಯಾರು ಇದನ್ನು ಅಳಿಸೋಕ್ಕಾಗೋದಿಲ್ಲ, ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈಗೇನಪ್ಪ ಅಂತಂದರೆ, ಏನು ವ್ಯಾಪಾರ ಆಗ್ತಾ ಇದೆ, ನಾನು ಎಷ್ಟು ತೆರಿಗೆ ತೆಗೆದುಕೊಳ್ತಾ ಇದ್ದೀನಿ, ಎಷ್ಟು ರಾಜ್ಯಕ್ಕೆ ಕೊಡ್ತಾ ಇದ್ದೀನಿ, ಮತ್ತು ನನ್ನ ಯಾರು ಬೈಯರು, ಅವ್ರು ಮತ್ತೆ ಅವ್ರ ಕನ್ಸ್ಯೂಮರ ಅಥವಾ ಬೈಯರ, ಮುಂಚೆ ಅವ್ರು ಮತ್ತೆ ಮಾರಾಟ ಮಾಡ್ತಾ ಇದ್ದಾರ, ಅವ್ರು ಎಷ್ಟು ತೆರಿಗೆ ತೆಗೆದುಕೊಳ್ತಾ ಇದ್ದಾರೆ.
ಬೈಯರ್. ಹ್ಮ್ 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 ಹ್ಮ್
ಯಾಕೆಂದರೆ ನಾನು ಮಾರಾಟ ಮಾಡಿದಾಗ ಅದನ್ನು ಔಟ್ಪುಟ್ ಅಂತ ತೆಗೆದುಕೊಳ್ತೀನಿ, ಪರ್ಚೇಸಸ್ನ ಇನ್ಪುಟ್ ಅಂತ ತೆಗೆದುಕೊಳ್ತೀನಿ. ಈಗ ನನಗೇನಪ್ಪ ಅಂತಂದರೆ, ನಾನು ಪರ್ಚೇಸಸ್ ಮಾಡಿಬಿಟ್ಟು ಸುಮ್ಮನೆ ಇದ್ರೂ ನನಗೆ ಸರ್ಕಾರಕ್ಕೆ ಗೊತ್ತಾಗುತ್ತೆ, ಯಾಕೆಂದರೆ ಇನ್ಪುಟ್ ಇದೆ.
ಹ್ಮ್ ಹ್ಮ್ ಹ್ಮ್
ನಾನು ಮಾರಾಟ ಮಾಡಿದಾಗ ಇನ್ಪುಟ್ ತೆಗೆದುಕೊಳ್ಳೋ, ಈ ಮಾರಾಟ ಇನ್ಪುಟ್ ಇದೆ ಅಂತಾದರೂ ನಾನು ಮಾರಾಟ ಮಾಡ್ತಾನೆ ಇರ್ತೀನಿ. ಹಾಗಾಗಿ ನನಗೆ ಲಾಸ್ ಆಗಬಾರ್ದು ಅಂತ ಏನು ಮಾಡ್ತೀನಿ, ನನ್ನ ಲೆಕ್ಕಪತ್ರಗಳನ್ನು ಸರಿಯಾಗಿ ಇಟ್ಕೊಂಡು ಸರ್ಕಾರಕ್ಕೆ ಘೋಷಿಸ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಹಾಗಾಗಿ ಸರ್ಕಾರಕ್ಕೆ ಜಾಸ್ತಿ ಬರುತ್ತೆ. ಇನ್ನು ಯಾವಾಗ ನಾನು ಯಾರಿಗೆ ಮಾರಾಟ ಮಾಡ್ತಿದ್ದೀನಿ ಅಂತಂದಾಗ ನಿಮಗೆ ಬೇರೆ ದಾರಿ ಇಲ್ಲ, ಇಷ್ಟು ದಿನಗಳ ಕಾಲ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅಂತಂದರೆ ಮತ್ತೆ ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾವು ಹೇಳ್ತಾ ಇರೋದು ನೋಡಿ, 21 ಲಕ್ಷ ಕೋಟಿ ನಾವು ದಾಟಿದ್ದೀವಿ ಅಂದರೆ all over India per annum.
ಹ್ಮ್ ಹ್ಮ್
ಇದು ಇನ್ನೂ ಬೆಳೀತಾ ಇದೆ, ಇದು ಪೂರ್ತಿ ಆಗಿಲ್ಲ.
ಹ್ಮ್
ಈಗ ತಾನೇ ಅದು ಬರೀ 8 ವರ್ಷದ ಒಂದು ಅಂಬೆಗಾಲ ಅಂತ ಹೇಳ್ಬೋದು ಇಡ್ತಾ ಇರುವಂತಹ ತೆರಿಗೆ.
ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ, ತೆರಿಗೆ ವ್ಯಾಪ್ತಿ ಜಾಸ್ತಿ ಆಗುತ್ತೆ, ತೆರಿಗೆ ಸೋರಿಕೆ ಕಡಿಮೆ ಆಗುತ್ತೆ. ಅವಾಗ ಖಂಡಿತವಾಗ್ಲೂ ಈ ತೆರಿಗೆ ದರಗಳು ಒಂದು ತೆರಿಗೆ ದರಕ್ಕೆ ಬರೋದಕ್ಕೆ ಸಾಧ್ಯತೆ ಆಗುತ್ತೆ.
ಹ್ಮ್ ಹ್ಮ್ ಸಾಧ್ಯ ಆಗತ್ತೆ ಅಂತ. ಈಗ ಒಬ್ಬ ನಾಗರಿಕನಾಗಿ ನಾನು ತೆರಿಗೆ ಪಾವತಿ ಮಾಡೋದು ಅಥವಾ ನಾನು ತೆರಿಗೆ ವ್ಯಾಪ್ತಿಗೆ ಬರೋವಂಥದ್ದು ಎಷ್ಟರ ಮಟ್ಟಿಗೆ ಮುಖ್ಯ ಅಂತ ನೀವು ಹೇಳ್ತೀರಾ ತೆರಿಗೆ ತಜ್ಞರಾಗಿ?
ನೋಡಿ, ನಿಮಗೆ ಆಪ್ಷನ್ ಇಲ್ಲ, ತೆರಿಗೆ ಅನ್ನೋದು ಕಟ್ಟಲೇಬೇಕು.
ಹ್ಮ್ ಹ್ಮ್ ಕಟ್ಟಲೇಬೇಕು.
ಆದರೆ ಎಲ್ಲದಕ್ಕೂ ತೆರಿಗೆ ಇದೆಯಾ?
ಹ್ಮ್ ಹ್ಮ್
ಇಲ್ಲ. ಉದಾಹರಣೆಗೆ ನೀವು GST ವ್ಯಾಪ್ತಿಗೆ ಬರಬೇಕು ಅಂತಾದರೆ ನೀವು ಸೇವಾ ವಲಯ ಸರ್ವೀಸ್ ಅಂತಿದ್ದರೆ 20 ಲಕ್ಷ ವಹಿವಾಟು ದಾಟಬೇಕು.
ಹ್ಮ್ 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 ಹ್ಮ್
ನೀವು ಮಾರಾಟ ಮಾಡ್ತಿದ್ದೀನಿ ಅಂತಂದರೆ 40 ಲಕ್ಷ ವಾರ್ಷಿಕ ನಿಮ್ಮದು ವಹಿವಾಟು ದಾಟಬೇಕು. ಹಾಗಾದರೆ ಬಂದ ತಕ್ಷಣ ಅದ್ರದ್ದು ಕಷ್ಟ ಇದೆಯಲ್ಲ ಸರ್ ಅಂದರೆ, ನಾವು ಚಿಕ್ಕವರಿಗೆ ಅಪ್ ಟು 1.5 ಕೋಟಿ ಟರ್ನ್ ಓವರ್ ಇರೋರಿಗೆ ನಾವು ಕಾಂಪೋಸಿಷನ್ ಸ್ಕೀಮ್ ಅಂತ ಮಾಡಿದ್ದೀವಿ.
ಹ್ಮ್
ಅವರು 1% ಟ್ಯಾಕ್ಸ್ ಕಟ್ಟಿಬಿಟ್ರೆ ಸಾಕು, ಇನ್ಪುಟ್ ತೆಗೆದುಕೊಳ್ಳೋಂಗಿಲ್ಲ, 1% ಅವ್ರು ಟರ್ನ್ ಓವರ್ ಡಿಕ್ಲೇರ್ ಮಾಡಿಬಿಟ್ರೆ ಸಾಕು.
ಹ್ಮ್
ಹಾಗಾಗಿ ಮೊದಲನೇದಾಗಿ ಎಲ್ಲವೂ ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ, ಅಂದರೆ ಎಲ್ಲರೂ ತೆರಿಗೆ ವ್ಯಾಪ್ತಿಗೆ ಬರೋದಿಲ್ಲ. ಆದರೆ ಗ್ರಾಹಕರು ಯಾರು ಅದನ್ನು ಸೇವೆಗಳನ್ನು ಪಡಿತಾರೆ, ವಸ್ತುಗಳನ್ನು ಕನ್ಸ್ಯೂಮ್ ಮಾಡ್ತಾರೆ, ಅವರು ಟ್ಯಾಕ್ಸ್ ಕೊಡಲೇಬೇಕು.
ಹ್ಮ್
ಇನ್ನು ಗ್ರಾಹಕರಿಗೆ ಎಕ್ಸೆಂಪ್ಷನ್ ಲಿಮಿಟ್ ಇದೆ, ಅವ್ರ ವ್ಯಾಪ್ತಿಗೆ ಬಂದರೆ ರಿಜಿಸ್ಟ್ರೇಷನ್ ತಗೋತಾರೆ, ಎಲ್ಲ ಬುಕ್ಸ್ ಇಡ್ತಾರೆ, ಟ್ಯಾಕ್ಸ್ ಕಟ್ತಾರೆ, ಅದೆಲ್ಲ ಆಗುತ್ತೆ. ಇನ್ನು ಚಿಕ್ಕ ಮತ್ತು ಸಣ್ಣ ವ್ಯಾಪಾರಿಗಳಿಗೆ ಏನಪ್ಪ ಅಂದರೆ ಅವ್ರಿಗೂ ಕಾಂಪೋಸಿಷನ್ ಸ್ಕೀಮ್ ಇದೆ. ಹಾಗಾಗಿ GST ಅನ್ನೋದೇನಪ್ಪ ಅಂದರೆ ಒಂದು ಅತ್ಯುತ್ತಮವಾದ ಒಂದು ತೆರಿಗೆ ನಿಯಮ ಅಥವಾ ತೆರಿಗೆ ಪದ್ಧತಿ.
ಪದ್ಧತಿ.
ಹಾಗೂ ಅದು ಎಲ್ಲರಿಗೂ, ಅಂದರೆ ಕನ್ಸ್ಯೂಮರ್ಸ್ಗಿರ್ಬೋದು, ವ್ಯಾಪಾರಸ್ಥರಿಗಿರ್ಬೋದು, ಸರ್ಕಾರಕ್ಕಿರ್ಬೋದು, ಎಲ್ಲರ ಜೊತೆಯಲ್ಲಿ ಹೋಗುವಂಥ ಒಂದು ನಿಯಮಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಈ ಸರ್ಕಾರ ಇದೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಫೈಲಿಂಗ್ ಅದು ಸರಳ ಆಗಿದೆಯಾ? ಟೆಕ್ನಿಕಲ್ ಇಶ್ಯೂಸ್ ಎಲ್ಲ ಸಾರ್ಟ್ ಔಟ್ ಆಗಿದೆಯಾ? ಹೇಗಿದೆ ಈಗಿನ ಪರಿಸ್ಥಿತಿ? GST ಬಂದ ನಂತರದ ಒಂದು ಫೈಲಿಂಗ್ ವ್ಯವಸ್ಥೆ ಯಾವ ರೀತಿ ಬದಲಾವಣೆ ಆಗಿದೆ, ಸುಧಾರಣೆ ಆಗಿದೆ ಅಂತ?
ಬಹಳಷ್ಟು ಸುಧಾರಣೆ ಆಗಿದೆ.
ಹ್ಮ್
ನೋಡಿ, 2017ರಲ್ಲಿ ನಾವಿದ್ದಾಗೂ ಈಗ 2025ರಲ್ಲೂ ನನ್ನ ಪ್ರಕಾರ ಹೆಚ್ಚು ಕಡಿಮೆ ಎಲ್ಲವನ್ನೂ ಅವ್ರು ಸಾಲ್ವ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ನೋಡಿ, ಯಾವುದೇ ಆಗಲಿ ನಾವು ಒಂದು ಮಗು ಹುಟ್ಟಿದ ತಕ್ಷಣವೇ ನಾವು ಎಲ್ಲವೂ ಸರಿಯಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗತ್ತೆ.
ಮಾಡೋಕ್ಕಾಗಲ್ಲ. ಹ್ಮ್
ನ್ಯೂನ್ಯತೆಗಳಿರುತ್ತೆ, ಕೊರತೆಗಳಿರುತ್ತೆ. ಆದರೆ ನಮ್ಮ ಸರ್ಕಾರ ಮತ್ತು GST ಮಂಡಳಿ ಅನ್ನೋದು ಪ್ರೋಆಕ್ಟಿವ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ಬಹಳಷ್ಟು ನೋಟಿಫಿಕೇಷನ್ ಕೊಡ್ತು, ಎಕ್ಸ್ಪ್ಲನೇಷನ್ಸ್ ಕೊಡ್ತು, ಕ್ಲಾರಿಫಿಕೇಷನ್ ಕೊಟ್ಟು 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 ಆಯಾ ಸಮಯಕ್ಕೆ.
ನಿರಂತರ ಬದಲಾವಣೆ, ನಿರಂತರ ಸುಧಾರಣೆ.
ಹೌದೌದು, ಅವಾಗೆಲ್ಲ ಪ್ರತಿ ತಿಂಗಳು, ಈಗ ನೋಡಿ 3 ತಿಂಗಳು 4 ತಿಂಗಳಿಗೆ ಒಂದ್ಸಲ ನಡೀತಾ ಇದೆ GST ಮಂಡಳಿ ಸಭೆ.
ಹ್ಮ್ ಹ್ಮ್
ಅವಾಗ ತಿಂಗಳಿಗೆ ಒಂದ್ಸಲಿ, ತಿಂಗಳಿಗೆ 2 ಸಲ ಮಾಡ್ತಾ ಇದ್ರು.
ಹ್ಮ್
ಏನೇನು ಸಮಸ್ಯೆ ಬಂತು ಅಂದರೆ, ಯಾಕೆಂದರೆ ನೋಡಿ, ಮೊದಲಿದ್ದ ಪದ್ಧತಿನಲ್ಲಿ ಮಾರಾಟ ತೆರಿಗೆ ಬೇರೆ, ಸರ್ವಿಸ್ ಟ್ಯಾಕ್ಸ್ ಬೇರೆ ಇತ್ತು, ಸೇವಾ ತೆರಿಗೆ ಬೇರೆ ಇತ್ತು. 27 ತೆರಿಗೆಗಳು ಸಪ್ರೇಟ್ ಆಗಿದ್ವು. ಎಂಟ್ರಿ ಟ್ಯಾಕ್ಸ್ ಅಂತೆ, ಕಸ್ಟಮ್ ಡ್ಯೂಟಿ ಅಂತೆ, ಅದಂತೆ ಇದಂತೆ, PT ಅಂತೆ, ಲಕ್ಸುರಿ ಟ್ಯಾಕ್ಸ್ ಅಂತೆ ಅಂತ 27 ತೆರಿಗೆಗಳಿತ್ತು. ಇವನ್ನೆಲ್ಲ ಒಟ್ಟುಗೂಡಿಸಿ ಒಂದು ಹೊಸ ತೆರಿಗೆ ಪದ್ಧತಿ ತಂದಾಗ ಖಂಡಿತವಾಗ್ಲೂ ಅದರಲ್ಲಿ ಕೆಲವು ಸಮಸ್ಯೆಗಳಿತ್ತು. ಆದರೆ ಅವುಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ GST ಮಂಡಳಿ ಅಥವಾ ಸರ್ಕಾರ ಇದ್ದಾಗ ಎಲ್ಲವೂ ಸುಲಭ ಆಗ್ತಾವೆ.
ಸುಲಭ ಆಗಿದೆ ಅಂತ. ಈಗ ಕೊನೆಯದಾಗಿ ನಾವು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಕೊನೆಯ ಮಾತು ಅಂತ ಏನು ಹೇಳ್ತೀರಾ ನೀವು?
ಕೊನೆಯ ಮಾತು ಅಂತಂದರೆ GST ಒಂದು ಅತಿ ಉತ್ತಮ, ಅತ್ಯುತ್ತಮ ತೆರಿಗೆ ಪದ್ಧತಿ. ನಾವು ಮುಂದಿನ ದಿನಗಳಲ್ಲಿ ಒಂದೇ ಒಂದು ತೆರಿಗೆ ದರಕ್ಕೆ ನಾವು ಹೋಗೇ ಹೋಗ್ತೀವಿ. ಮತ್ತು GST ಮಂಡಳಿ ಅನ್ನೋದು ಬಹಳ ಮುಖ್ಯ ಆಗ್ತಾ ಆಗುತ್ತೆ. ಯಾಕೆಂದ್ರೆ ಬಹಳಷ್ಟು ಜನ ಹೊರಗೆ ಬಂದು ವಿರೋಧ ವ್ಯಕ್ತಪಡ್ತಾ ಇರ್ತಾರೆ, ನಮ್ಮ ಸರ್ಕಾರ ಒಪ್ಲಿಲ್ಲ, ಅದು ಒಪ್ಲಿಲ್ಲ, ನಮ್ಗೆ ಇಷ್ಟ ಇಲ್ಲ, ಇದು ಲಾಸ್ ಆಯ್ತು ಅಂತ.
ಹೊರಗಡೆ ಬಂದಮೇಲೆ
ಆದರೆ GST ಮಂಡಳಿನಲ್ಲಿ ಯಾವೊಬ್ಬ ವ್ಯಕ್ತಿ ಒಪ್ಲಿಲ್ಲ ಅಂದ್ರೆ ಯಾವುದೇ ಕಾನೂನು ಬದಲಾವಣೆ ಆಗಕ್ಕೆ ಸಾಧ್ಯ ಇಲ್ಲ, ಹೊಸ ನಿಯಮ ಬರೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲರ ಒಪ್ಪಿಗೆಯನ್ನು ಪಡೆದ, ಅದು ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ, ಯಾಕೆಂದರೆ ಕೇಂದ್ರದಲ್ಲಿ ಒಂದು ಪಕ್ಷ ಇರುತ್ತೆ, ರಾಜ್ಯದಲ್ಲಿ ಮತ್ತೊಂದು ಪಕ್ಷ ಇರುತ್ತೆ. ಆದರೆ ಎಲ್ಲರೂ ಸೇರಿ ತೆಗೆದುಕೊಂಡ ತೀರ್ಮಾನನೇ GST ಕಾನೂನಾಗೋದಕ್ಕೆ ಸಾಧ್ಯ. ಹಾಗಾಗಿ ಈಗ ಮಾಡಿರುವಂಥ ಪರಿಷ್ಕಾರ ಇನ್ನೂ ಬಿಗಿನಿಂಗ್, ಏನಂತ ಹೇಳ್ತಾರೆ, ಅಭಿತೋ ಟ್ರೈಲರ್ ಹೇ ಪಿಕ್ಚರ್ ಬಾಕಿ ಹೇ ಅಂತ ಹೇಳ್ತಾರೆ.
ಹ್ಮ್ ಬಾಕಿ ಅಂತ.
ಆ ರೀತಿ ಮಹತ್ತರ ಬದಲಾವಣೆಗಳನ್ನು ನಾವು ನಿರೀಕ್ಷಿಸ್ಬೋದು.
ರೈಟ್. ಎಸ್, ವಿಜಯ ರಾಜೇಶ್ವರೇ, ಭಾಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ನಮ್ಮ ಶ್ರೋತೃಗಳ ಪರವಾಗಿ, ನಮ್ಮ ಆಕಾಶವಾಣಿ ಪರವಾಗಿ, ಆಕಾಶವಾಣಿ ಸುದ್ದಿ ವಿಭಾಗದ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ತೆ.
ಇದುವರೆಗೆ ಜಿಎಸ್ಟಿ ಪರಿಷ್ಕರಣೆ ಮತ್ತು ಸುಧಾರಣೆ ಕುರಿತ ಚರ್ಚೆ ಆಲಿಸಿದಿರಿ. ಭಾಗವಹಿಸಿದವರು ತೆರಿಗೆ ತಜ್ಞರಾದ ವಿಜಯ್ ರಾಜೇಶ್, ನಡೆಸಿಕೊಟ್ಟವರು ಹಿರಿಯ ಪತ್ರಕರ್ತರಾದ ವಿ. ನಂಜುಂಡಪ್ಪ. ಪ್ರಸಾರ ನಿರ್ವಹಣೆ ಅಭಯ್ ದಾಮ್ಲೆ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಮುಖ್ಯಸ್ಥರು ಹಾಗೂ ಉಪನಿರ್ದೇಶಕರಾದ ರಾಯ್ ಚಾಕೋ.